ಪಾರ್ಶ್ವಕೋಣಾಸನ. ಚೇರಿನ ನಡುವೆ ನೇರವಾಗಿ ಕುತ್ಕೊಳ್ಬೇಕು ಮತ್ತು ಬಲಗಾಲಿನ ಸ್ಥಿತಿಯನ್ನ ಬಲ ಚೇರಿನ ಮುಂಭಾಗದ ಕಾಲಿಗೆ ತಾಗಿಸ್ಕೊಳ್ಬೇಕು. ಹಿಮ್ಮಡಿಯನ್ನು ಒಳಮುಖವಾಗಿ ತರಬೇಕು, ತೊಂಬತ್ತು ಡಿಗ್ರಿ ಕೋನದಲ್ಲಿ ಒಳಗಿಟ್ಕೊಳ್ಬೇಕು. ಆ ಚೇರಿನ ಮುಂದ್ಗಡೆ ಇರೋ ಕಾಲಿಗೆ ನಮ್ಮ ಕಾಲಿನ ಹಿಮ್ಮಡಿಯನ್ನ ತಾಗಿಸ್ಬೇಕು. ನಂತರ ಈ ಬಲಗಾಲಿನ ಪೂರ್ಣ ಸ್ಥಿತಿಯನ್ನ, ತೊಡೆಯ ಭಾಗವನ್ನ ಚೇರಿನ ಪ್ಲೇಟ್ ಮೇಲೆ ಬಿಡಬೇಕು. ಮತ್ತೆ ಇಲ್ಲಿ ನೋಡಿ, ಈ ಒಂದು ಮಂಡಿಯ ಹಿಂಭಾಗದಲ್ಲಿರುವ ಸ್ಪೇಸ್ ಇದೆಯಲ್ಲ, ಇದು ಇರಬಾರ್ದು. ಇದನ್ನ ಪೂರ್ತಿ ತಳ್ಳಿ ಇಲ್ಲಿ ಸ್ಪೇಸ್ ಕ್ರಿಯೇಟ್ ಆಗಬಾರ್ದು. ಇದನ್ನ ಮುಂದಕ್ಕೆ ತಳ್ಳಿ ಆ ಚೇರಿಗೆ ಒತ್ತಿ ನಮ್ಮ ಕಾಲನ್ನು ಇಟ್ಕೊಳ್ಬೇಕು. ಆಮೇಲೆ ಇಡೀ ನಮ್ಮ ಎಡಗಾಲಿನ ಪೃಷ್ಠದಿಂದ ಹಿಡಿದು ಪಾದದವರೆಗೆ ಚೇರಿನ ಹೊರಗೆ ಬರಬೇಕು. ಇಲ್ಲಿ ನಮ್ಮ ಪೃಷ್ಠದ ನೇರವಾಗಿ ನಮ್ಮ ಎಡಗಾಲಿನ ಸ್ಥಿತಿಯನ್ನ ನೇರಗೊಳಿಸಬೇಕು. ಪಾದದ ಹೊರವಲಯವನ್ನು ಗಮನಿಸ್ತಾ ಅದನ್ನು ನೆಲಕ್ಕೆ ಊರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ನೆಲಕ್ಕೆ ಊರಿದಾಗ ನೋಡಿ, ಈ ಕಾಲಿನ ಸ್ಥಿತಿ ಎಷ್ಟು ನೇರವಾಗಿ ಬಂದಿದೆ. ಈ ಒಂದು ನೇರ ಸ್ಥಿತಿ ನಮಗೆ ಬರಬೇಕು. ತದಾದ ನಂತರ ನಿಧಾನವಾಗಿ ನಿಮ್ಮ ಬಲಗಾಲಿನ ಬಲಗೈಯ ಮೊಣಕೈಯನ್ನು ತೊಡೆಯ ಮೇಲಿಟ್ಟು ಚೇರಿನ ಮುಂದ್ಗಡೆ ಇರುವ ಪ್ಲೇಟನ್ನು ಹಿಡ್ಕೊಳ್ಳಿ. ಅದು ನಿಮಗೆ ಆಧಾರ ಸ್ತಂಭವಾಗತ್ತೆ. ಇದಾದ ಮೇಲೆ ಎದೆಯನ್ನು ವಿಶಾಲಗೊಳಿಸಿ ಉಸಿರು ತಗೊಳ್ತಾ ನಿಧಾನವಾಗಿ ಎಡಗೈಯನ್ನು ಮೇಲಕ್ಕೆತ್ತಿ ಈಗ ನಿಮ್ಮ ತೋಳಿನ ಭಾಗ ನಿಮ್ಮ ಕಿವಿಯನ್ನು ತಾಗಬೇಕು. ಈ ಸ್ಪೇಸನ್ನು ಇಟ್ಕೋಬಾರ್ದು, ಇಲ್ಲಿ ಕ್ಲೋಸ್ ಆಗಬೇಕು ಒಂದಕ್ಕೊಂದು. ಹೀಗೆ ಕಿವಿ ಭಾಗ ನಮ್ಮ ತೋಳನ್ನು ತಾಗಬೇಕು. ಆಗೇನಾಗತ್ತೆ, ಆಟೋಮೆಟಿಕ್ ಆಗಿ ಸಹಜವಾಗಿ ನಮ್ಮ ಈ ಆಂಪಿಟ್ ಭಾಗ ಅಂದರೆ ಕಂಕಳ ಭಾಗ ಓಪನ್ ಅಪ್ ಆಗತ್ತೆ. ಆವಾಗ ನಮ್ಮ ಫ್ರಂಟಲ್ ರಿಬ್ಸ್ ಮತ್ತು ಬ್ಯಾಕ್ ರಿಬ್ಸ್ಗಳು ಎಕ್ಸ್ಪ್ಯಾಂಡ್ ಆಗ್ತವೆ, ಎಕ್ಸ್ಪ್ಯಾನ್ಷನ್ ಆಗ್ತವೆ. ಪಾರ್ಶ್ವಕೋಣಾಸನದಲ್ಲಿ ಅನುಭವಿಸಬೇಕಾದಂಥ ಆಸನದ ಸ್ಥಿತಿ. ಇಲ್ಲಿ ನಿಧಾನವಾಗಿ ಕುತ್ತಿಗೆಯನ್ನು ಸ್ವಲ್ಪ ಮುಂದಕ್ಕೆ ಬಾಗಿಸಿ ಹಾಗೆ ನಿಮ್ಮ ಕಂಕಳನ್ನು ನೋಡುವ ಸ್ಥಿತಿ ಬರಬೇಕು. ನಿಮ್ಮ ಕಂಕಳನ್ನು ನೀವು ನೋಡಬೇಕು, ಆಂಪಿಟನ್ನು ನೀವು ನೋಡಬೇಕು. ಇದು ಕ್ಲಾಸಿಕಲ್ ಪೋಸ್ಚರ್ ಆಫ್ ಪಾರ್ಶ್ವಕೋಣಾಸನ. ಇಲ್ಲಿ ಸಹಜವಾದ ಉಸಿರಾಟವನ್ನು ಮಾಡೋಣ, ನಿಧಾನವಾದ ಉಸಿರಾಟವನ್ನು ನಿರ್ವಹಿಸೋಣ. ಒಂದು ನಿಮಿಷಗಳ ಕಾಲ ಇದ್ದರೆ ನಮ್ಮ ಬೆನ್ನಿನ ಭಾಗಕ್ಕೆ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟಂತಾಗತ್ತೆ. ಮತ್ತು ಎದೆಯ ಭಾಗಕ್ಕೆ ಮತ್ತು ಈ ಜಾನು ರುಜ್ಜುಗಳಿಗೆ, ಮಂಡಿಯ ಭಾಗಕ್ಕೆ ಮತ್ತು ಈ ಹಿಪ್ ಪಾಯಿಂಟ್ ಹಿಪ್ ಪಾಯಿಂಟ್ಗಳಿಗೆ, ಪೃಷ್ಠದ ಭಾಗಕ್ಕೆ ವಿಶೇಷವಾಗಿ ಇಡೀ ಶರೀರಕ್ಕೆ ವ್ಯಾಯಾಮವನ್ನು ಅಭ್ಯಾಸವನ್ನು ಕೊಟ್ಟಾಗತ್ತೆ. ಪಾರ್ಶ್ವಕೋಣಾಸನ. ಎಸ್, ನಿಧಾನವಾಗಿ ಉಸಿರು ಬಿಡ್ತಾ ಕೈಗಳನ್ನು ಬಿಡಿಸ್ಕೊಳ್ಳಿ, ಹಾಗೆ ಕಾಲುಗಳನ್ನು ಹತ್ರ ತನ್ನಿ.